ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಒಂದು ಸೆಕ್ಯೂರ್ ಕಾರ್ಪೊರೇಟ್ ಆಫೀಸ್ನ ಕ್ಯಾಬಿನ್ನಿಂದ ಸ್ಯಾಂಡಲ್ವುಡ್ನ ಗ್ಲಾಮರಸ್ ಜಗತ್ತಿಗೆ, ಕೊಡಗಿನ ಸೇನಾ ಕುಟುಂಬದಲ್ಲಿ ಬೆಳೆದ ಇಂದು ಕರ್ನಾಟಕದ ಮನೆ ಮಾತಾಗಿರುವ ನಟಿಯವರೆಗೆ ಇದು ಕೃಷಿ ತಾಪಂಡ ಅವರ ಕತೆ. ಸದಾ ನಗ್ತಾ ಇರುವ ನಟಿ, ಆದ್ರೆ ಈ ನಗುವಿನ ಹಿಂದೆ ಇರುವ ಅಸಲಿ ಕೃಷಿ ಯಾರು? ಅವರ ನಿಜವಾದ ವಯಸ್ಸೆಷ್ಟು? ಅವರ ಆಸ್ತಿ, ಆದಾಯ, ಕುಟುಂಬ ಮತ್ತು ವಿವಾದಗಳೇನು? ಇದೆಲ್ಲದರ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಕೃಷಿ ತಾಪಂಡ ಅವರ ಕತೆ ಶುರುವಾಗೋದು ಬೆಂಗಳೂರಿನ ಸ್ಟುಡಿಯೋಗಳಲ್ಲಿ ಅಲ್ಲ, ಭಾರತದ ಸ್ಕಾಟ್ಲ್ಯಾಂಡ್ ಅಂತಾನೆ ಫೇಮಸ್ ಆಗಿರುವ ಕೊಡಗಿನಲ್ಲಿ. ಇವರು ಹೆಮ್ಮೆಯ ಕೊಡವ ಕುಟುಂಬದಿಂದ ಬಂದವರು. ಇವರ ತಂದೆ ಸೇರಿದಂತೆ ಕುಟುಂಬದ ಹಲವರು ಭಾರತೀಯ ಸೇನೆಯಲ್ಲಿದ್ರು. ಇದರಿಂದ ಮನೆಯಲ್ಲಿ ಸಿಕ್ಕಾಪಟ್ಟೆ ಶಿಸ್ತು. ಆದರೆ ಕೃಷಿ ಅವರದ್ದೇ ಬೇರೆ ಕತೆ. ಅವರೇ ಹೇಳಿಕೊಳ್ಳುವಂತೆ ಅವರು ತುಂಬಾ ತುಂಟ ಹುಡುಗಿ. ಅವರ ಅಣ್ಣನಿಗೆ ಓದಿನಲ್ಲಿ ಆಸಕ್ತಿ ಇದ್ರೆ ಇವರಿಗೆ ಓದು ಅಂದ್ರೆ ಆಗ್ತಾ ಇರ್ಲಿಲ್ಲ. ಕ್ಲಾಸ್ ಬಂಕ್ ಮಾಡೋದು, ಡ್ಯಾನ್ಸ್ ರಿಹರ್ಸಲ್ಗೆ ಹೋಗಿ ಮನೆಗಳಲ್ಲಿ ಜಗಳ ಮಾಡ್ಕೊಳ್ಳೋದು, ಇದೇ ಇವರ ಲೈಫ್ ಆಗಿತ್ತು. ಈ ಅಕಾಡೆಮಿಕ್ ಪ್ರೆಷರ್ ಮತ್ತು ಹೋಲಿಕೆಗಳಿಂದ ಬೇಸತ್ತ ಕೃಷಿ ಒಂದು ನಿರ್ಧಾರವನ್ನ ಮಾಡ್ತಾರೆ. ನಾನು ಮನೆಯಿಂದ ದೂರ ಹೋಗ್ಬೇಕು, ಬೇರೆ ನಗರಕ್ಕೆ ಹೋಗಿ ತನ್ನ ಸ್ವಂತ ಕಾಲ್ಮೇಲೆ ನಿಂತು ಸಾಧನೆಯನ್ನ ಮಾಡಿ ತೋರಿಸ್ಬೇಕು. ಈ ಒಂದು ನಿರ್ಧಾರ ಅವರ ಇಡೀ ಜೀವನದ ದಿಕ್ಕನ್ನೇ ಬದಲಾಯಿಸಿತು. ಬೆಂಗಳೂರಿಗೆ ಬಂದ ಕೃಷಿ ತಮ್ಮ ಖರ್ಚಿಗಾಗಿ ಕೆಲಸ ಹುಡುಕಲು ಶುರು ಮಾಡ್ತಾರೆ. ಇಂಟರ್ಕಾಲ್ ಅನ್ನೋ ಒಂದು ಯು ಎಸ್ ಆಧಾರಿತ ಕಂಪನಿಯಲ್ಲಿ ಇಂಟರ್ವ್ಯೂಗೆ ಹೋಗ್ತಾರೆ. ಒಂದು ದೊಡ್ಡ ಸಮಸ್ಯೆಗಿತ್ತು. ಆ ಕಂಪನಿ ಸಾಮಾನ್ಯವಾಗಿ ಅಂಡರ್ ಗ್ರಾಜ್ಯುಯೇಟ್ಗಳನ್ನ ಕೆಲಸಕ್ಕೆ ತೆಗೆದುಕೊಳ್ತಾ ಇರಲಿಲ್ಲ. ಆದರೆ ಕೃಷಿ ಅವರಿಗಾಗಿ ಒಂದು ಎಕ್ಸೆಪ್ಷನ್ ಅನ್ನ ಮಾಡ್ತಾರೆ. ಪ್ರೊಬೇಷನ್ ಮೇಲೆ ಕೆಲಸಕ್ಕೆ ಸೇರಿಕೊಂಡ ಕೃಷಿ ನನ್ನನ್ನ ಹೇಗಾದ್ರೂ ಮಾಡಿ ಕೆಲಸದಿಂದ ತೆಗಿತಾರೆ ಅಂದ್ಕೊಂಡಿದ್ರು. ಆದ್ರೆ ಇಲ್ಲಿ ಅವರಲ್ಲಿದ್ದ ಬಂಡಾಯದ ಗುಣ ಅವರ ವರ್ಕ್ ಎಥಿಕ್ ಆಗಿ ಬದಲಾಯಿತು. ನಾನು ಮಾಡುವ ಕೆಲಸದಲ್ಲಿ ಬೆಸ್ಟ್ ಇರಬೇಕು ಅಂತ ನಿರ್ಧರಿಸಿ ನಾಲ್ಕು ವರ್ಷಗಳ ಕಾಲ ಕಷ್ಟಪಟ್ಟು ಕೆಲಸವನ್ನು ಮಾಡ್ತಾರೆ. ಟೀಮ್ ಲೀಡರ್, ಸೂಪರ್ವೈಸರ್ ಆಗಿ ಕೊನೆಗೆ ಅಸಿಸ್ಟೆಂಟ್ ಮ್ಯಾನೇಜರ್ ಹಂತಕ್ಕೆ ಹೋಗ್ತಾರೆ. ಆಗ ಅವರ ಆಫೀಸ್ನಲ್ಲಿ ಅವರ ಡ್ರೆಸ್ಸಿಂಗ್ ಸೆನ್ಸ್ ನೋಡಿ ಎಲ್ಲರೂ ಅವರನ್ನ ಫ್ಯಾಷನಿಸ್ಟಾ ಅಂತ ಕರಿತಾ ಇದ್ರಂತೆ. ಈ ಒಂದು ನಿಕ್ನೇಮ್ ಮುಂದಿನ ದೊಡ್ಡ ತಿರುವಿಗೆ ಕಾರಣವಾಗುತ್ತೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅದೇ ಫ್ಯಾಷನಿಸ್ಟಾ ಅಂತ ಕರಿತಾ ಇದ್ದ ಕಲೀಗ್ಸ್ ಕೃಷಿ ಅವರನ್ನ ಮಿಸ್ ಕರ್ನಾಟಕ ಸ್ಪರ್ಧೆಗೆ ಅರ್ಜಿ ಹಾಕಲು ಒತ್ತಾಯವನ್ನ ಮಾಡ್ತಾರೆ. ಸುಮ್ಮನೆ ಅಪ್ಲೈ ಮಾಡಿದ ಕೃಷಿ ಆಶ್ಚರ್ಯಚಕಿತವಾಗಿ ಆ ಸ್ಪರ್ಧೆಯಲ್ಲಿ ಗೆದ್ದು ಬಿಡ್ತಾರೆ. Miss Karnataka two thousand fourteen ಕಿರೀಟವನ್ನ ಮುಡಿಗೇರಿಸಿಕೊಳ್ತಾರೆ. ಇಲ್ಲಿಂದ ಸಿನಿಮಾ ಆಫರ್ಗಳು ಬರಲು ಶುರುವಾಗ್ತವೆ. ಆದ್ರೆ ಕೃಷಿಗೆ ಮಾತ್ರ ತಮ್ಮ ಆರಾಮದಾಯಕ ಕಾರ್ಪೊರೇಟ್ ಜಾಬ್ ಬಿಡಲು ಮನಸ್ಸಿರಲಿಲ್ಲ. ಆಗಲೇ ಬಂದಿದ್ದು ಅಕಿರಾ ಚಿತ್ರದ ಆಫರ್. ಮೊದಲು ನಿರ್ದೇಶಕರಿಗೆ ಇವರನ್ನ ಕಾಸ್ಟ್ ಮಾಡಲು ಇಷ್ಟವಿರಲಿಲ್ವಂತೆ. ಆದ್ರೆ ಒಂದು ಅರ್ಧ ಗಂಟೆ ಮೀಟಿಂಗ್ ನಂತರ ಈ ಪಾತ್ರಕ್ಕೆ ಕೃಷಿ ಅವರೇ ಸರಿ ಅಂತ ನಿರ್ಧಾರವನ್ನ ಮಾಡ್ತಾರೆ. ಆಗ ಕೃಷಿ ಒಂದು ರಾತ್ರೋರಾತ್ರಿ ನಿರ್ಧಾರವನ್ನ ತೆಗೆದುಕೊಳ್ತಾರೆ. ತಮ್ಮ ನಾಲ್ಕು ವರ್ಷದ ದೊಡ್ಡ ಸಂಬಳದ ಕಾರ್ಪೊರೇಟ್ ಕರಿಯರ್ಗೆ ರಾಜೀನಾಮೆಯನ್ನ ಕೊಟ್ಟು ತಮಗೆ ಗೊತ್ತು ಗುರಿ ಇಲ್ಲದ ಸಿನಿಮಾ ಇಂಡಸ್ಟ್ರಿಗೆ ಕಾಲಿಡ್ತಾರೆ.
ಎರಡ್ ಸಾವಿರದ ಹದಿನಾರರಲ್ಲಿ ಅಕಿರಾ ರಿಲೀಸ್ ಆಗಿ ಸೂಪರ್ ಹಿಟ್ ಆಯಿತು. ಇವರಿಗೆ SIIMA best debut actress nomination ಕೂಡ ಸಿಕ್ತು. ಆದ್ರೆ ಅವರಿಗೆ ನಟನೆಯ ಮೇಲೆ ನಿಜವಾದ ಪ್ರೀತಿ ಹುಟ್ಟಿಸಿದ್ದು ಕಹಿ ಸಿನಿಮಾ. ಇದೊಂದು ಆಫ್ ಬೀಟ್ ಚಿತ್ರ. ಅಕಿರಾ ಕೃಷಿಗೆ ಕರಿಯರ್ ಅನ್ನ ಕೊಟ್ರೆ ಕಹಿ ಅವರಿಗೆ ಪ್ಯಾಷನ್ ಅನ್ನ ಕೊಟ್ಟಿತ್ತು. ಇನ್ನು ಕೃಷಿ ತಾಪಂಡ ಅವರ ವಯಸ್ಸಿನ ಬಗ್ಗೆ ನಾವು ಸರ್ಚ್ ಮಾಡಿದಾಗ ವಿಕಿಪೀಡಿಯಾ ಹಾಗೂ ಬುಕ್ ಮೈ ಶೋ ಪ್ರಕಾರ ಅವರ ಜನ್ಮ ದಿನಾಂಕ ಸೆಪ್ಟೆಂಬರ್ ಇಪ್ಪತ್ಮೂರು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು. ಸ್ನೇಹಿತರೆ, ಕೃಷಿ ತಾಪಂಡ ಒಬ್ಬ ನಟಿಯಾಗಿ ಗುರುತಿಸಿಕೊಂಡಿದ್ರು. ಅವರನ್ನ ಕರ್ನಾಟಕದ ಮನೆ ಮಗಳನ್ನಾಗಿ ಮಾಡಿದ್ದು Bigg Boss Kannada season five. ಆದ್ರೆ ಬಿಗ್ ಬಾಸ್ ಸೀಸನ್ ಫೋರ್ಗೆ ಅವರಿಗೆ ಆಫರ್ ಬಂದಾಗ ಇದೆಲ್ಲ ನನ್ನ ಕೈಯಲ್ಲಿ ಆಗಲ್ಲ ಅಂತ ರಿಜೆಕ್ಟ್ ಮಾಡಿದ್ರಂತೆ. ಕಾರಣ ಅವರೇ ಹೇಳ್ಕೊಳ್ಳುವಂತೆ ಅವರು ನಿಜ ಜೀವನದಲ್ಲಿ ಒಬ್ಬ ಇಂಟ್ರೋವರ್ಟ್. ಆದ್ರೆ ಸೀಸನ್ ಫೈವ್ಗೆ ಕರೆ ಬಂದಾಗ ಅವರ ಇಂಟ್ಯೂಷನ್ ನೀನು ಹೋಗ್ಲೇಬೇಕು ಅಂತ ಹೇಳ್ತಂತೆ. ಹಾಗಾಗಿ ಒಳಗೆ ಹೋದವರು ಎಂಬತ್ತೈದು ದಿನಗಳ ಕಾಲ ಬಿಗ್ ಬಾಸ್ ಮನೆಯಲ್ಲಿ ಉಳ್ಕೊಂಡಿದ್ರು. ಅವರೇ ಹೇಳುವಂತೆ ಬಿಗ್ ಬಾಸ್ಗಿಂತ ಮೊದಲು ನಾನು ಕೆಲವರಿಗೆ ಮಾತ್ರ ಗೊತ್ತಿದ್ದೆ, ಆದ್ರೆ ಬಿಗ್ ಬಾಸ್ ನಂತರ ಇಡೀ ಕರ್ನಾಟಕಕ್ಕೆ ಕೃಷಿ ಯಾರು ಅಂತ ಗೊತ್ತಾಯ್ತು ಅಂತ ಹೇಳ್ತಾರೆ. ಇನ್ನು ಬಿಗ್ ಬಾಸ್ ನಂತರ ಕೃಷಿ ತಮ್ಮ ಮುಂದಿನ ದೊಡ್ಡ ಹೆಜ್ಜೆಗೆನ ಇಡ್ತಾರೆ, ಅದುವೇ ಬಿಸ್ನೆಸ್ಗೆ. ಅವರ ಆಫೀಸಿನ ಫ್ಯಾಷನಿಸ್ಟಾ ಅನ್ನೋ ಹೆಸರೇ ಈಗ ನಿಜವಾಗುತ್ತೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ತಮ್ಮ ಸ್ನೇಹಿತೆ ಜೊತೆ ಸೇರಿ ಬೀರು ಎಂಬ ಸ್ವಂತ ಫ್ಯಾಷನ್ ಬ್ರ್ಯಾಂಡ್ ಅನ್ನ ಲಾಂಚ್ ಮಾಡಿದ್ರು. ಇದು ಒಂದು ಸಸ್ಟೈನಬಲ್ ಫ್ಯಾಷನ್ ಬ್ರ್ಯಾಂಡ್ ಆಗಿದೆ. ಹಾಗಾದ್ರೆ ಕೃಷಿ ತಾಪಂಡ ಅವರ ಆದಾಯದ ಮೂಲ ಯಾವುದು? ಮೊದಲನೇದು ಸಿನಿಮಾಗಳು, ಕನ್ನಡ ಚಿತ್ರರಂಗದಲ್ಲಿ ನಟಿಸ್ತಾ ಇರ್ತಾರೆ. ಇನ್ನು ಟೆಲಿವಿಷನ್, ಬಿಗ್ ಬಾಸ್ ನಂತಹ ರಿಯಾಲಿಟಿ ಶೋಗಳು ಹಾಗೂ ಇನ್ನೂ ಅನೇಕ ಶೋಗಳಲ್ಲಿ ಅವರು ಕಾಣಿಸಿಕೊಂಡಿದ್ದಾರೆ. ಇನ್ನು ಅವರ ಫ್ಯಾಷನ್ ಇಮೇಜ್ನಿಂದಾಗಿ ಬ್ರ್ಯಾಂಡ್ ಎಂಡೋರ್ಸ್ಮೆಂಟ್ ಇಂದಲೂ ಸಹ ಹಣ ಸಿಗುತ್ತೆ. ಇದಲ್ಲದೆ ಅವರ ಸ್ವಂತ ಬೀರು ಫ್ಯಾಷನ್ ಬ್ರ್ಯಾಂಡ್ನಿಂದ ಬರುವ ಲಾಭ ಕೂಡ ಇದೆ. ಇನ್ನು ಇವರ ಆಸ್ತಿ ವಿಚಾರಕ್ಕೆ ಬರೋಣ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕೃಷಿ ತಮ್ಮ ಕನಸಿನ ಮನೆಯನ್ನ ಕಟ್ಟಿದ್ರು. ಕೆಲವು ಕಡೆ ಇದು ಕೊಯಮತ್ತೂರಿನಲ್ಲಿದೆ ಎಂಬ ಸುದ್ದಿಯಿತ್ತು. ಆದ್ರೆ ಇತ್ತೀಚಿನ ವರದಿಗಳ ಪ್ರಕಾರ ಅವರ ಮನೆ ಮೈಸೂರಿನಲ್ಲಿದೆ. ಅವರು ತಮ್ಮ ಕುಟುಂಬದವರೊಂದಿಗೆ ಗೃಹ ಪ್ರವೇಶ ಮಾಡಿದ ಫೋಟೋಗಳೇ ಇದಕ್ಕೆ ಸಾಕ್ಷಿಯಾಗಿದೆ. ಸ್ನೇಹಿತರೆ, ಇದುವರೆಗೂ ಕೃಷಿ ತಾಪಂಡ ಅವರ ಬಗ್ಗೆ ಯಾವುದೇ ದೊಡ್ಡ ವಿವಾದಗಳು ಇರಲಿಲ್ಲ. ಆದ್ರೆ ಇದೇ ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅರವಿಂದ್ ರೆಡ್ಡಿ ಎಂಬ ಉದ್ಯಮಿ ಮತ್ತು ನಿರ್ಮಾಪಕರೊಬ್ಬರು ಕೃಷಿ ತಾಪಂಡ ವಿರುದ್ಧ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಅವರು ನನ್ನ ಜೊತೆ ಲಿವ್ ಇನ್ ಸಂಬಂಧದಲ್ಲಿದ್ರು. ಅವರಿಗಾಗಿ ನಾನು ಐದು ಕೋಟಿ ರೂಪಾಯಿ ಖರ್ಚು ಮಾಡಿದ್ದೇನೆ. ಅವರಿಗೆ ಪೋರ್ಶ್ ಕಾರನ್ನು ಸಹ ಕೊಡಿಸಿದ್ದೇನೆ ಹಾಗೂ ಮನೆಯನ್ನ ಕಟ್ಟಿಸಿಕೊಟ್ಟಿದ್ದೇನೆ ಅಂತ ಆರೋಪವನ್ನ ಮಾಡಿದ್ರು. ಈ ವಿಚಾರವಾಗಿ ಕಿರುಕುಳ ನೀಡಿದ ಆರೋಪದ ಮೇಲೆ ಅರವಿಂದ್ ರೆಡ್ಡಿ ಅವರನ್ನ ಬಂಧಿಸಲಾಗಿದೆ. ಈ ಸ್ಫೋಟಕ ಆರೋಪಕ್ಕೆ ಕೃಷಿ ತಾಪಂಡ ಕೂಡ ಖಡಕ್ಕಾಗಿ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಅವರು ಹೇಳಿದ್ದೇನು ಅಂದ್ರೆ, ಹೌದು, ಸಂಬಂಧದಲ್ಲಿ ಇದ್ದದ್ದು ನಿಜ, ಆದ್ರೆ ಅವರು ಹೇಳ್ತಾಗಿರುವ ಐದು ಕೋಟಿ ಮನೆ ಎಲ್ಲವೂ ಸುಳ್ಳು. ಅವರು ನನಗೆ ಮನೆ ಕೊಡಿಸಿದ್ರೆ ರಿಜಿಸ್ಟ್ರೇಷನ್ ಡಾಕ್ಯುಮೆಂಟ್ಸ್ ಅನ್ನ ತೋರಿಸ್ಲಿ, ನಾನು ಇಂದಿಗೂ ಇರೋದು ಬಾಡಿಗೆ ಮನೆಯಲ್ಲಿ ಅಂತ ಹೇಳಿದ್ದಾರೆ. ಇನ್ನು ಪೋರ್ಶ್ ಕಾರಿನ ಕತೆ ಕೇಳೋದಾದ್ರೆ, ಅವರು ಮೈಸೂರಿಗೆ ಒಂದು ಕಾರನ್ನ ಕಳಿಸಿದ್ದು ನಿಜ, ಆದ್ರೆ ನಾನು ಅದನ್ನ ಐದು ನಿಮಿಷ ಕೂಡ ಇಟ್ಕೊಂಡಿರ್ಲಿಲ್ಲ, ತಕ್ಷಣ ವಾಪಸ್ ಕಳಿಸಿದ್ದೆ. ಆ ಕಾರ್ ಇಂದಿಗೂ ಅವರ ಹೆಸರಲ್ಲೇ ಇದೆ ಅಂತ ಹೇಳಿದ್ದಾರೆ. ಸಂಬಂಧ ಮುರಿದು ಬಿದ್ದ ನಂತರ ಅವರು ಕೊಟ್ಟ ಗಿಫ್ಟ್ಗಳನ್ನ ಐದು ಲಕ್ಷ ಅಡ್ವಾನ್ಸ್ ಹಣವನ್ನು ಕೂಡ ವಾಪಸ್ ಕೊಟ್ಟಿರೋದಾಗಿ ಕೃಷಿ ಸ್ಪಷ್ಟಪಡಿಸಿದ್ದಾರೆ. ಈ ಮೂಲಕ ಅವರ ಕಾರು ಮತ್ತು ಮನೆಯ ಆಸ್ತಿ ಕುರಿತ ನಿಗೂಢತೆಗೆ ಒಂದು ಅನಿರೀಕ್ಷಿತ ತಿರುವು ಸಿಕ್ಕಿದೆ. ಸ್ನೇಹಿತರೆ, ಈ ಲೇಟೆಸ್ಟ್ ವಿವಾದದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕೃಷಿ ತಾಪಂಡ ಅವರ ಈ ಜರ್ನಿ ಬಗ್ಗೆ ನಿಮ್ಗೇನನ್ಸುತ್ತೆ? ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.